Friends, good morning. Time ಬಂದು ಒಂಬತ್ತು ಗಂಟೆ ಆಗೈತೆ ನೋಡ್ರಿ. ಇವತ್ತು ಲೇಟಾಗಿ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಇವತ್ತು ಉತ್ಸವ ಸ್ಕೂಲಿಗೆ ಹೋಗ್ಲಿಲ್ಲ ರೀ. ಮತ್ತು ಯಾಕಂತಂದ್ರೆ ಅವಂಗ ನೈಟ್ ಸ್ವಲ್ಪ ಫೀವರ್ ಬಂದಂಗೆ ಆಗಿತ್ತು. ನೈಟನ್ನು ಸಿರಪ್ ಎಲ್ಲ ಹಾಕಿ ಮತ್ತು ಇದು ಮಾಡಿದ್ನಿ, ಅವ್ನಿಗೆ ಮಲಗಿಸಿದ್ನಿ. ಮತ್ತು ಇವತ್ತು ಸ್ಕೂಲಿಗೆ ಕಳಿಸ್ಲಿಲ್ಲ ನೋಡ್ರಿ, ರಿಪೀಟ್ ಆಗಬಾರ್ದು, ಮತ್ತು ಜ್ವರ ಅದು ಬಂದ್ರೆ ಮತ್ತು ಇವತ್ತೊಂದು ದಿನ ಮ ಸಿರಪ್ ಎಲ್ಲ ಹಾಕಿರಾತಂಥೇಳಿ ಅವನ್ನ ಸ್ಕೂಲಿಗೆ ಕಳಿಸ್ಲಿಲ್ಲ. ಹಿಂಗಾಗಿ ಲೇಟಾಗಿ ವ್ಲಾಗ್ ಸ್ಟಾರ್ಟ್ ಮಾಡೇನಿ ರೀ. ಈಗ ಒಂಬತ್ತು ಗಂಟೆ ಆಗೈತಿ. ಈಗ ನಾಷ್ಟ ಏನಾರ ಮಾಡ್ಬೇಕು ನೋಡ್ರಿ, ನಾರ್ಮಲ್ ಉಪ್ಪಿಟ್ಟು ಮಾಡ್ಬೇಕನ್ನತ್ತೀನಿ. ಮತ್ತು ನಾಷ್ಟ ಅದು ಅದಿಂದ ಸಿಗ್ತೇನೆ ನೋಡ್ರಿ. ಹಾಯ್ ಫ್ರೆಂಡ್ಸ್, ಆಗಲೇ ಬಂದ ಟೈಮ್ ಎರಡು ಎರಡೂವರೆ ಆಗಕ್ಕೆ ಬಂತು ನೋಡ್ರಿ. ಉತ್ಸವ ಏನೂ ತಿನ್ವಲ್ಲ ಆಗ್ಯಾನ, ಜ್ವರ ಬಂದೈತಲ್ಲ, ಬಾಯಿಗೇನು ಟೇಸ್ಟ್ ಬರ್ವತ್ತೇನೋ, ಹಿಂಗಾಗಿ ಊಟನ ಮಾಡುವಲ್ಲಾಗ್ಯಾನವ. ಅದಕ್ಕೆ ಖಾಲಿ ಹೊಟ್ಟೆ ಬಿಡೋಕ್ಕಿಂತ ಏನಾರ ಸ್ವಲ್ಪ ತಿಂದ್ರೆ ಪರವಾಗಿಲ್ಲ ಅಂತ ಹೇಳ್ಕ್ಯಾರ ಅಂತ ಬ್ರೆಡ್ ಇತ್ತು ಒಂದು, ಅದ್ರಾಗ ಒಂದು ಸಿಂಪಲ್ ರೆಸಿಪಿ ಮಾಡಾಕತ್ತಿದ್ನಿ ಅವಂಗ, ಮಾಡಿಕೊಟ್ಟೆನ ಅವಂಗ ಆ್ಯಕ್ಚುಲಿ. ಈಗ ಮತ್ತು ನಿಮಗೆ ಹೆಂಗಿರ್ತೈತೆ ಅಂತೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಂಡ್ರಾತು, ಅಟ್ಲೀಸ್ಟ್ ಯಾರಿಗಾದ್ರೂ ಇಷ್ಟ ಆಗ್ಬೋದು ಅಂತ ಹೇಳ್ಕ್ಯಾರ ಶೇರ್ ಮಾಡತ್ತೀನಿ ನೋಡ್ರಿ. ಈಗ ಬ್ರೆಡ್ ರೀ ಇವು, ಈ ಥರ ಮಯೋನೀಸ್ ಇರ್ತೈತಲ್ರಿ, ಇದನ್ನು ಇದಕ್ಕೆ ಎರಡು ಇದಕ್ಕೆ ಶ ಹಚ್ಚಿ ಇದನ್ನು ಮಾಡ್ಕೊಂಡೇನಿ, ಎರಡಕ್ಕೂ ಹಚ್ಚಿ ಸ್ಪ್ರೆಡ್ ಮಾಡ್ಕೊಂಡೇನ. ಸ್ವಲ್ಪ ಖಾರದ ಪುಡಿ ಮತ್ತು ಸ್ವಲ್ಪ ಮ್ಯಾಗಿ ಮಸಾಲ ರೀ. ಅಂದ್ರೆ ಇದಕ್ಕೆ ಆರಿಗ್ಯಾನೋ ಅಂತ ಇರ್ತೈತಿ, ಅದನ್ನ ಹಾಕ್ತಾರೆ ಆ್ಯಕ್ಚುಲಿ. ಆರಿಗ್ಯಾನೋ ಇಲ್ಲಲ್ಲ ಈಗ ನನ್ನ ಹತ್ರ ಸದ್ಯಕ್ಕೆ, ಅದ್ರ ಸಲುವಾಗಿ ಅವಂಗ ಇಷ್ಟ ಹಿಂಗೆ ಮಾಡಿ ಪ್ಲೇನ್ ಮಾಡಿಕೊಟ್ಟೇನಿ. ಮತ್ತು ನಮಗಂತ ಸ್ವಲ್ಪ ಇದಕ್ಕೆ ಇದನ್ನು ಹಾಕತ್ತೇನೆ ರೀ, ಒಂದು ಸ್ವಲ್ಪ ಉಳ್ಳಾಗಡ್ಡಿ ಹಾಕತ್ತೇನೆ ಹಿಂಗೆ, ಆಮೇಲೆ ಸ್ವಲ್ಪ ಟೊಮೆಟೊ ರೀ. ಇದಕ್ಕೆ ಇದನ್ನು ಹಾಕೋತಾರೆ ರೀ, ಕಾರ್ನ್ ಇರ್ತಾವಲ್ಲ ರೀ, ಕಾರ್ನನ್ನು ಹಾಕೋತಾರೆ ಆ್ಯಕ್ಚುಲಿ. ಮತ್ತು ನನ್ನ ಹತ್ರ ಈಗ ಸದ್ಯಕ್ಕೆ ಇಲ್ಲ ಅಂಥೇಳಿ ನಾ ಅಷ್ಟೇ ಸಿಂಪಲ್ ಮಾಡಕತ್ತೇನೆ ನೋಡಿರಿ. ಇದಕ್ಕೆ ಮತ್ತು ಈಗ ಒಂದು ಸ್ವಲ್ಪ ಇದಕ್ಕೀಗ ಸ್ವಲ್ಪ ಹಿಂಗೆ ಸಾಲ್ಟ್ ಹಾಕೊಂಬಿಡ್ಬೇಕ್ರಿ ಒಂದು ಈಟ, ಅಂದ್ರೆ ಮ್ಯಾಗಿ ಸೊಪ್ಪು ಇರ್ತಾವಲ್ಲ ರೀ, ಅದಕ್ಕೆ. ಈಗ ಇದನ್ನು ಇದಕ್ಕೆ ಹಿಂಗೆ ಇದನ್ನು ಮಾಡ್ಕೋಬೇಕು ರೀ, ಜಾಯಿಂಟ್ ಮಾಡ್ಕೋಬೇಕು ಇದನ್ನ. ಹಿಂಗೆ ಮಾಡ್ಕೊಂಡು ಒಂದು ಸ್ವಲ್ಪ ತವಾಗ ಆಯಿಲ್ ಹಾಕೋಬೇಕು, ಸ್ವಲ್ಪ ಹಾಕತ್ತೇನೆ ನೋಡಿರಿ. ಹಾಕಿ ಈಗ ಇದೈತಲ್ಲ, ಇದನ್ನ ಫ್ರೈ ಮಾಡ್ಕೋಬೇಕ್ರಿ. ಇದ್ರ ಮ್ಯಾಗ ಫ್ರೈ ಅಂತಂದ್ರೆ ರೋಸ್ಟ್ ಮಾಡ್ಕೋಬೇಕ್ರಿ ಅದನ್ನ ಹಂಗೆ. ಅದ್ರ ಮ್ಯಾಗ ಸ್ವಲ್ಪ ಉರಿ ಸಣ್ಣ ಇಟ್ಟನ ಸ್ಲೋ ಆಗಿ ಫ್ರೈ ಇದನ್ನು ಮಾಡ್ಕೊಂಡ್ರೆ, ಫ್ರೈ ಮಾಡ್ಕೊಂಡ್ರೆ ಏನಾಕೈತ್ರಿ, ಒಳಗಿಂದ ಉಳ್ಳಾಗಡ್ಡಿ ಮತ್ತು ಇದನ್ನು ಸಾಫ್ಟಾಗಿ ಬರ್ತಾವೆ. ಮತ್ತು ಬ್ರೆಡ್ಡನ್ನು ಇದಾಕೈತಿ ನೋಡ್ರಿ, ಕುರು ಕುರು ಆಕೈತಿ, ಟೇಸ್ಟ್ ಬರ್ತೈತಿ. ಇದಿಷ್ಟ ನೋಡ್ರಿ ಸಿಂಪಲ್ ರೆಸಿಪಿ. ಅವ್ನ ಸಲುವಾಗೆ ಇದು ಮಾಡಕತ್ತಿದ್ನಿ. ಅನ್ನ ಸಾರ ಅಂತ ಉಣ್ಣೋದೇ ಇಲ್ರಿ ಅವ್ನು ಬಿಲ್ಕುಲ್. ಅದಕ್ಕೆ ಮತ್ತು ಏನಾದರೂ ಮಾಡ್ಕೊಟ್ರೆ ಅದು ಖಾಲಿ ಹೊಟ್ಟೆ ಇರೋಕ್ಕಿಂತ ಸ್ವಲ್ಪ ಏನಾರ ತಿಂದ್ರೆ ಆಗಲಿ ಅಂತ ಹೇಳಿ ತಿಂತಾನಂತ ಹೇಳಿ ಮಾಡಿದ್ದೀನಿ. ಈ ರೆಸಿಪಿ ಸಿಂಪಲ್ ರೆಸಿಪಿ ನಿಮಗೂ ಶೇರ್ ಮಾಡ್ಕೊಂಡೇನಿ. ಈ ಥರ ಫ್ರೈ ಮಾಡ್ಕೋಬೇಕು ನೋಡ್ರಿ ಇವನ್ನ ಎರಡು ಸೈಡ. ಟೇಸ್ಟ್ ಆಗ್ಯಾವಂತ ತಿನ್ನಾಕತ್ತಾರ ಈಗ ಆ್ಯಕ್ಚುಲಿ. ಮಾಡಿ ಮಾಡಿದಂಗೆ ತಿನ್ನಾಕತ್ತಾರ ಅವ್ರ. ಮ ಟೇಸ್ಟ್ ಚಲೋ ಆಗ್ಯಾವ ಅಂತ ಹೇಳ್ತಾನೆ. ಉಳ್ಳಾ ಉತ್ಸವ ಉಳ್ಳಾಗಡ್ಡಿ ತಿನ್ನಲ್ಲ ಅಂತ ಅವ್ನು ಹಂಗೆ ಪ್ಲೇನ್ ಮಾಡಿದ್ದೀನಿ ರೀ ನಾನು. ಆದರೆ ಈ ಸತಿ ಈಗ ಉಳ್ಳಾಗಡ್ಡಿ ಹಾಕಿದ್ದೆ ತೊಗೊಂಡು ತಿನ್ನತ್ತಾನ ನೋಡ್ರಿ. ಉಳ್ಳಾಗಡ್ಡಿ ಟೊಮೆಟೊ ಕಟ್ ಮಾಡಿ ಹಾಕಿದ್ನಲ್ಲ, ಅದನ್ನ ತೊಗೊಂಡು ತಿನ್ನತ್ತಾನ. ನಾವು ತಿನ್ನೋದಿಲ್ಲ ಅಂತ ನಾ ಪ್ಲೇನ್ ಮಾಡಿದ್ನಿ. ಅದು.
ನೋಡ್ರಿ ನಮ್ಮೂರ ಸೈಡ್ ಗದ್ದ್ಯಾಗ ಎಷ್ಟು ನೀರು ನಿಂತಾವ ನೋಡ್ರಿ. ಇಷ್ಟು ಮಳೆ ಆಕೈತಿ ನೋಡ್ರಿ ನಮ್ಮ ಸೈಡ. ಭಾಳ ಮಳೆ ಆಗೈತಿ ಈ ಸತಿ ಅಂತೂ. ಇಷ್ಟಿಷ್ಟು ನೀರು ನಿಂತಿದಾವ ನೋಡ್ರಿ. ಗಾಡಿ ಬರತ್ತಾವ್ರಿ ಇಲ್ಲ, ಅದಕ್ಕೆ ಕಟ್ ಮಾಡಿದ್ವಿ ಮತ್ತೆ ವಿಡಿಯೋ. ಭಾಳ ದೊಡ್ಡದೈತ್ರಿ ಗಿಡ ಇದು, ಇದಕ್ಕೆ ಕರಿಯಮ್ಮನ ಗಿಡ ಅಂತಾರ. ಇಲ್ಲಿ ಆ ಸೈಡ ದೇವಿ ಅದಾಳ್ರಿ, ಭಾಳ ಇದು ಅದಾಳ್ರಿ ಆಕಿ ದೇವಿ, ಶಕ್ತಿ ಐತಿ ದೇವಿಗೆ. ಅಲ್ಲಿ ನೋಡ್ರಿ, ಅದು ನಮ್ಮ ಮನೆ ಮುಂದೆ ಕೆರೆ ಕಾಣಿಸ್ತೈತಲ್ಲ ಅದು ನೋಡ್ರಿ, ಅಲ್ಲಿ ಸಣ್ಣಗೆ ಕಾಣಿಸ್ತದೈತಿ ನೋಡ್ರಿ. ಝೂಮ್ ಮಾಡಿ ತೋರಿಸ್ತ ನೋಡ್ರಿ. ಇದು ನೋಡ್ರಿ ನಮ್ಮ ಮನೆ ಮುಂದೆ ಕೆರೆ ಕಾಣಿಸ್ತೈತಲ್ಲ ಅದ ನೋಡ್ರಿ ಅದು. ಈ ವಿಡಿಯೋದಾಗ ನಮ್ಮ ಊರು ಸುತ್ತಮುತ್ತ ಹಸಿರನ್ನ ತೋರ್ಸಕ್ಕೆ ಟ್ರೈ ಮಾಡೇನ್ರಿ ನಾನು. ಆದಷ್ಟು ಗ್ರೀನರಿ ತೋರಿಸ್ಬೇಕು ಈ ಮಳೆಗಾಲದಾಗಂತೂ ಹೇಳಿದ್ನಲ್ಲ ಭಾಳ ಚೆಂದಾಗಿರ್ತೈತೆ ಅಂಥೇಳಿ, ಅದನ್ನ ಗ್ರೀನರಿನ ತೋರಿಸ್ಬೇಕಂಥೇಳಿ. ನವಿಲು ಒದ್ರಾತವ್ರಿ ಆ ಸೈಡ, ಕೇಳಂಗಿಲ್ಲ ನಿಮಗೆ, ಸಣ್ಣಗೆ ಒದ್ರಾತಾವು. ಅಂದಂಗೆ ನಾ ಹೇಳೇ ಇಲ್ರಿ ಎಲ್ಲಿ ಹೊಂಟೇವು ನಾವು ಅಂಥೇಳಿ. ನಾವು ಸಾಯಿಬಾಬಾ ಟೆಂಪಲ್ಗೆ ಹೊಂಟೇವು ನೋಡ್ರಿ. ಬೆಳಗ್ಗೆನ ಹೋಗ್ಬೇಕಾಗಿತ್ತು ಆ್ಯಕ್ಚುಲಿ, ಬೆಳಗ್ಗೆ ಹೋಗೋಕೆ ಆಗಲಿಲ್ಲ ನಮಗೆ, ಉತ್ಸವ ಮನ್ಯಾಗ ಇದ್ದಿದ್ದಕ್ಕಾಗಿ ಬೆಳಗ್ಗೆ ಹೋಗೋಕೆ ಆಗಲಿಲ್ಲ ರೀ. ಅದಕ್ಕೆ ಈಗ ಸ್ವಲ್ಪ ಸಾಯಂಕಾಲ ಮಾಡಿ ಅವನು ಹಾಸ್ಪಿಟಲ್ ತೋರ್ಸಕ್ಕಾಗ ಅವ್ನ ಗಾಡ್ಯಾಗ ಕಳ್ಸಿದೇವ್ರಿ ಕಾರೊಳಗೆ. ಮತ್ತು ನಾವು ಬಾಯ್ ವಾಕ್ ಹೊಂಟೇವು ನೋಡ್ರಿ ಟೆಂಪಲ್ಗೆ. ದೂರ ಆಕತ್ರಿ, ಒಂದು ಐದಾರು ಕಿಲೋಮೀಟ್ರ್ ಆಕತಿ, ಆದರೂ ಹೊಂಟಿದೆವು. ಇದು ಐದನೇ ವಾರ ಅನಿಸ್ತೈತಿ ಮೋಸ್ಟ್ಲಿ, ಮೋಸ್ಟ್ಲಿ ಅಂದರೆ ಐದನೇ ವಾರನ ನಾವು ನಡ್ಕೊಂತ ಹೊಂಟಿದ್ದು. ಮತ್ತು ಅವ ಕಾರೊಳಗೆ ಹೋಗ್ಯಾನ ನೋಡ್ರಿ, ನಮ್ಮ ತಮ್ಮದು ಹೋಗಿದಾರ. ಇದು ಇನ್ನೊಂದು ಗದ್ದೆ ನೋಡ್ರಿ, ಎಷ್ಟು ನೀರು ನಿಂತೈತೆ ನೋಡ್ರಿ ಮಳೆಗೆ ಗದ್ದೆ ಒಳಗೆ. ಬರೀ ಈ ವಿಡಿಯೋದೊಳಗೆ ಗ್ರೀನರಿನ ನೋಡಾಕ ಸಿಗ್ತೈತೆ ನೋಡ್ರಿ ನಿಮಗೆ, ಫುಲ್ಲ ಗ್ರೀನರಿ. ಈ ಥರ ಐತೆ ನೋಡ್ರಿ ನಮ್ಮ ಊರು ಸುತ್ತಮುತ್ತ, ಒಂಥರ ಮಿನಿ ಜಂಗಲ್ ಐತಲ್ಲ ಆ ಟೈಪ್ ಅನ್ಬೇಕು. ಸುತ್ತಮುತ್ತ ಗುಡ್ಡನೂ ಭಾಳ ಅದಾವು. ನಮ್ಮ ಮಮ್ಮಿ ಹೊಂಟಾರ ನೋಡ್ರಿ ಮುಂದೆ, ನಾವು ನಮ್ಮ ಮಮ್ಮಿ ಹೊಂಟಾರ ನಡ್ಕೊಂತ ಮುಂದೆ, ನಾ ಹಿಂದಾಗತ್ತೀನಿ. ಇಲ್ಲೊಂದು ಗುಡ್ಡ ಐತ್ರಿ, ಆ ಸೈಡ್ ಮುಂದೆ ಹೋದಿನ ತೋರಿಸ್ತೇನೆ ನಿಮಗೆ ಯಾವ ಥರ ಐತೆ ಅಂತೇಳಿ. ಹಾಯ್ ಮಾಡಿ
ಹಾಯ್.
ಹೇಳ ಮತ್ತೆ ಏನಾರ
ಸಾಯಿಬಾಬಾ ಹೊಂಟೇವ್ರಿ, ನೀವೆಲ್ಲ ಸಾಯಿಬಾಬಾಗ ಬರ್ರಿ, ನಡ್ಕೊಂಡು ಹೊಂಟೇವಿ.
ದರ್ಶ್ ವಿಡಿಯೋ ನೋಡ್ರದಂತ ಹೇಳಿ ಏನಾರ.
ವಿಡಿಯೋ ನೋಡ್ರಿ, ಹೆಣ್ಕಿ ಕಲ್ಕೊರಿ, ವಿಡಿಯೋ ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ.
ಫಸ್ಟ್ ಟೈಮ್ ನಮ್ಮ ಮಮ್ಮಿ ಮಾತಾಡತ್ತಾರ ನೋಡ್ರಿ ಕ್ಯಾಮ್ರಾ ಒಳಗೆ. ನೋಡ್ರಿ ಹೆಂಗೈತಿ, ಗುಡ್ಡ ಗುಡ್ಡನ ಅದಾವ.
ಆದಷ್ಟ ಈ ವಿಡಿಯೋದೊಳಗೆ ಗ್ರೀನರಿನ ಅಂದ್ರೆ ಎನಿ ಟೈಮ್ ಮನ್ಯಾಗ ಕುಂತಿರ್ತೇವಲ್ರಿ, ಅದಕ್ಕೆ ಈ ವಿಡಿಯೋದೊಳಗೆ ಸ್ವಲ್ಪ ಗ್ರೀನರಿ ತೋರಿಸಿದ್ರಾತು ಅಂತ ಹೇಳ್ಕ್ಯಾರ ತೋರ್ಸಾತೀನಿ ನೋಡ್ರಿ. ಅಲ್ಲೊಂದು ಗುಡ್ಡ ಐತಿ, ಬಟ್ ಸುತ್ತಮುತ್ತ ಹಿಂಗನ ಗುಡ್ಡ ಗುಡ್ಡಗಳು ಅದಾವ್ರಿ ಸುತ್ತ ಕಡೆ. ಭಾಳ ಚಂದ ಅನಿಸ್ತೈತೆ. ಅದಕ್ಕೆ ಮಳೆಗಾಲದೊಳಗೆ ಫುಲ್ ಗ್ರೀನರಿ ನೋಡಕ್ಕೆ ನೋಡ್ರಿ. ಅಲ್ಲೋಡ್ರಿ ಗ್ರೀನರಿ ಭತ್ತ ಅಲ್ಲೋ ಬೇಡ ಭತ್ತ ಹಾಕ್ಯಾರ ನೋಡ್ರಿ, ಎಷ್ಟು ಚಂದ ಕಾಣಿಸೋದತ್ತದ. ಇದ್ರೊಳಗೆ ಅಷ್ಟು ಕ್ಲಿಯರಾಗಿ ಕ್ಯಾಪ್ಚರ್ ಆಗತ್ತ, ಕರೆ ಕರೆ ನೋಡಕ್ಕೆ ಭಾಳ ಚಂದ ಕಾಣಿಸೋದೈತಿ. ಇದು ಒಂದು ಗುಡ್ಡನ ನೋಡ್ರಿ, ದೊಡ್ಡದು ಸಮೀಪ ಐತಿ ಇದು ನೋಡ್ರಿ. ರೋಡ್ ಹೆಂಗೈತಿ, ಫುಲ್ ಗ್ರೀನರಿ ಐತಿ ಆಚಕ ಈಚಕ. ಎಲ್ಲ ಒಂದು ಕಾಡ್ನಾಗ ಹೊಂಟೇವನೋ ಅನ್ನೋ ಥರ ಫೀಲ್ ಆಕೈತಿ ನೋಡ್ರಿ. ಭದ್ರಾತವ್ರಿ ಆ ಸೈಡ, ಬಟ್ ವಿಡಿಯೋ ಸ್ಟಾರ್ಟ್ ಮಾಡಿದ ಕೂಡಲೇ ಬಂದ್ ಮಾಡತ್ತಾವ ಹೋದ್ರವ. ಅದ್ರ ರಿಯಲ್ ವಾಯ್ಸ್ ಕೇಳಿಸ್ಬೇಕಂತೇಳಿ ನಿಮಗೆ ವಿಡಿಯೋ ಸ್ಟಾರ್ಟ್ ಮಾಡ್ಬಿಡ್ಕ ಹೋದ್ರೋದು ಬಂದ್ ಮಾಡತ್ತಾವ್ರಿ ಅವು. ಇದು ನೋಡ್ರಿ ಭತ್ತ ನೋಡ್ರಿ ಇದು. ಹಾಂ, ರಿಯಲ್ ಆಗಿ ನೋಡಿದ್ರೆ ಕಣ್ಣಿಗೆ ಅಷ್ಟು ಇದಾಕೈತಿ ನೋಡ್ರಿ, ಭಾಳ ಖುಷಿ ಅನಿಸ್ತೈತಿ. ಅದು ಗುಡ್ಡ ನೋಡ್ರಿ ಆ ಸೈಡ್. ಫುಲ್ಲ ಈ ವಿಡಿಯೋದಾಗ ಹೇಳಿದಂಗೆ ನಾ ಬರೀ ಗ್ರೀನರಿನ ತೋರ್ಸಕ್ಕೆ ಟ್ರೈ ಮಾಡೇನಿ ರೀ. ಯಾಕಂದ್ರೆ ಮನೆ ಒಳಗಿನ ಲಾಗ್ಸ್ ಎಲ್ಲ ನೋಡೇ ಇರ್ತೀರಲ್ಲ ನೀವು. ಈ ಥರ ಗ್ರೀನರಿ ಸಿಟಿ ಒಳಗಿದ್ದವ್ರಿಗೆ ಯಾವಾಗ ನೋಡಕ್ಕೆ ಸಿಗ್ಬೇಕು ನೋಡ್ರಿ. ಅವ್ರಿಗೊಂಥರ ಕಣ್ಣಿಗೆ ಹಬ್ಬ ಅಂದಂಗೆ ಅನಿಸ್ತೈತಿ ಇಂಥವೆಲ್ಲ ನೋಡಿದ್ರೆ. ನೋಡ್ರಿ ಎಷ್ಟು ಚಂದ ಐತಿ, ಎತ್ತ ಕಣ್ಣು ಹಾಸಿದಷ್ಟೆಲ್ಲ ಬರೀ ಗ್ರೀನರಿನ ನೋಡ್ರಿ. ಹೆಂಗೈತಿ ನೋಡ್ರಿ ನಮ್ಮೂರು. ಇಂಥವ್ರಾಗಿದ್ರೆ ಸ್ವರ್ಗರ ಎದಕ್ಕೆ ಬೇಕಲ್ಲ ರೀ, ಅಷ್ಟು ಗ್ರೀನರಿ ಒಂಥರ ಚಂದ ಐತಿ ನಮ್ಮೂರ. ಹಸಿರು ಸಿರಿಯಲ್ಲಿ ಅಂತ ಹೇಳಿ ನಾ ಶಾರ್ಟ್ ಹಾಕಿದ್ನಲ್ಲ, ಇದ ವಿಡಿಯೋ ಇಲ್ಲಿದನ ಸೀನ್ ತಗೊಂಡಿದ್ನ ಅದನ್ನ. ಕ್ಯಾಮ್ರಾ ಒಳಗೆ ನೋಡೋಕ್ಕಿಂತ ರಿಯಲ್ ಆಗಿ ನೋಡೋಕೆ ಭಾಳ ಚಂದ ಅನಿಸ್ತೈತ್ರಿ. ಕ್ಯಾಮ್ರಾ ಒಳಗೆ ಅಷ್ಟು ಕ್ಲಿಯರ್ ಇದಾಗತ್ತಿದೆ ಕ್ಯಾಪ್ಚರ. ಇಲ್ಲಿ ನೋಡ್ರಿ ನೀರು ಹರಿಯಾತೈತಿ ಮಳಿದ. ವಾಯ್ಸ್ ಕೇಳ್ರಿ ರಿಯಲ್ ಆಗಿ. ಬರೀ ನೇಚರ್ ಲಾಗ್ ನೋಡ್ರಿ ಇವತ್ತು. ಕೇಳಾತೈತೇನ್ರಿ ಸೌಂಡ್? ಮಮ್ಮಿ ದೂರ ಹೊಂಟಾರ, ನಾ ನಾ ವಿಡಿಯೋ ಮಾಡ್ಕೊಂತ ಸೊಕ್ಕಾಸ ಹೋಗೋರಾಗ ಅವ್ರು ದೂರ ಹೊಂಟ್ ಆ ಕಡೆ ದೂರ ಹೋದ್ರು ನೋಡ್ರಿ.
ಇದು ನರ್ಸರಿ ನೋಡ್ರಿ ನಮ್ಮೂರಿಂದ. ಇಲ್ಲಿ ಪ್ಲ್ಯಾಂಟ್ಸ್ ಎಲ್ಲ ಸಿಗ್ತಾವೆ ಸಣ್ಣ ಸಣ್ಣ. ತಗ್ಗು ಮಾಡಿ ನೀರು ನಿಂದ್ರಿಸ್ಯಾರ ನೋಡ್ರಿ ನರ್ಸರಿ ಒಳಗೆ. ದೊಡ್ಡ ದೊಡ್ಡ ಗಿಡ ಅದಾವ ಇಲ್ಲೇ. ಅವಕ್ಕೆ ನೀರು ಇದಾಗ್ಲಂತೆ ಮೋಸ್ಟ್ಲಿ ಹಂಗೆ ತಗ್ಗು ಮಾಡಿ ನಿಂದ್ರಿಸಿರ್ಬೇಕ್ರಿ. ಅಲ್ಲೈತೆ ನೋಡ್ರಿ ಮೇನ್ ಗೇಟ್. ಇಲ್ಲಂತೂ ಟ್ವ ಹನ್ನೆರಡು ತಿಂಗಳ ಗ್ರೀನರಿನ ಇರ್ತೈತೆ ಬಿಡ್ರಿ ಇಲ್ಲಿ ನರ್ಸರಿ ಎಲ್ಲ. ಇದು ಬತ್ತಾನ ನೋಡ್ರಿ, ಎಷ್ಟು ಹತ್ರ ಆಗೈತೆ ನೋಡ್ರಿ ಇದು. ಇದು ಇನ್ನೊಂದು ಕೆರೆ ನೋಡ್ರಿ ನಮ್ಮೂರ ಹತ್ರ ಬರೋದು. ಇದು ಭಾಳ ದೊಡ್ಡದೈತಿ. ಅದು ನಮ್ಮ ಮನೆ ಹತ್ರ ಇದ್ದದ್ದನ್ನು ದೊಡ್ಡದೈತಿ, ಇದು ಭಾಳ ದೊಡ್ಡದೈತಿ. ನಮ್ಮೂರು ಸುತ್ತಮುತ್ತ ಕೆರೆನ ಭಾಳ ಅದಾವ ನೋಡ್ರಿ ಒಟ್ಟು. ನೋಡ್ರಿ ಊರು ಸುತ್ತಮುತ್ತ ಭಾಳ ದೊಡ್ಡ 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 ಕೆರೆ ಅದಾವ್ರಿ. ಎಲ್ಲೈತಿ ನೋಡ್ರಿ. ಇದು ದೂರಿಂದ ಇದು ಐತಿ, ಇದು ಕಾಣಿಸತೈತಿ ಇಷ್ಟ, ಆದ್ರೆ ಭಾಳ ದೊಡ್ಡದೈತ್ರಿ. ಇದು ನ್ಯಾಷನಲ್ ಹೈವೇ ನೋಡ್ರಿ. ಇಲ್ಲಿ ಗಾಡಿ ಏನು ಕಾಣಿಸತ್ತಾವಲ್ಲ, ಇಲ್ಲೇ ನ್ಯಾಷನಲ್ ಹೈವೇ ಐತಿ. ನಿಮ್ಗೆ ತೋರಿಸ್ಬೇಕಂತಂದ್ರೆ ಯಾವ ಗಾಡಿ ಬರವಲ್ಲ. ಹಾಂ, ಈಗ ಒಟ್ಟು ಊರು ಸುತ್ತಮುತ್ತ ಬರೀ ಇಂಥ ಗುಡ್ಡ ಗುಡ್ಡನ ಅದಾವ ನೋಡ್ರಿ. ಎಷ್ಟು ನೋಡ್ತಿರಲ್ಲ ಅಷ್ಟು ನೋಡ್ದಂಗೆ ಎಲ್ಲ ಗುಡ್ಡ ಗುಡ್ಡನ. ಇವೇನೋ ಇಲ್ಲಿ ಕಬ್ಬಿನ ಅದ್ರ ಸಿಕ್ತಿತ್ತಂತ್ರಿ ಮೊದಲ. ಇಲ್ಲೊಂದು ಕಾಣತೈತೆ ನೋಡ್ರಿ ಗುಡ್ಡ ದೂರಿಂದ. ಆ ಕೆರೆ ಐತಲ್ಲ, ಅದ್ರ ಪಕ್ಕನ ಆಚೆ ಕಡೆ ಐತ್ರಿ. ಆ ಸೈಡ್ ನಮ್ಮೂರು ಕ್ರಾಸಿಂದ ಬರಬೇಕು, ಅವಾಗೆಲ್ಲ ಕಾಣಿಸ್ತಾವ. ಒಂದ್ಸತಿ ನಿಮಗೆ ಅದನ್ನೂ ವಿಡಿಯೋ ಮಾಡಿ ತೋರಿಸ್ತೇನು. ಈಗ ಕಬ್ಬಿನ ಅದ್ರ ಸಿಕ್ತಿತ್ತಂತ್ರಿ ಮೊದಲ, ಕಬ್ಬಿನ ಅದ್ರ ತೆಗಿತಿದ್ರಂತ. ಅದಕ್ಕೆ ಇವಕ್ಕೆ ಕಬ್ಬಿನ ಮಡ್ಡಿನೋ ಏನು ಕಬ್ಬಿನ ಗುಡ್ಡನೋ ಅಂತಾರೆ ಇವಕ್ಕೆ ಮಡ್ಡಿಗಳಿಗೆ. ನೋಡ್ರಿ ಇಲ್ಲಿ ಕಾಣತೈತೆ ನೋಡ್ರಿ ಕೆರೆ. ಸಮೀಪದಿಂದ ನೋಡ್ರಿ ಇನ್ನೂ ಭಾಳ ದೊಡ್ಡದೈತ್ರಿ ಅದ. ಇಲ್ಲಿ ಮಾವಿನ ತೋಟ ಐತೆ ನೋಡ್ರಿ. ಮಾವಿನ ತೋಟದಾಗ ಮತ್ತೆ ಭತ್ತದ ಹುಲ್ಲು ಹಾಕ್ಯಾರ, ಭತ್ತ ಹಾಕ್ಯಾರ, ಭತ್ತದ ಹುಲ್ಲಲ್ಲ ಭತ್ತ ಹಾಕಿದಾರು. ಗಾಡಿ ಒಂದು ಭಾಳ ಬರತ್ತಾರ, ಅದಕ್ಕೆ ಸ್ಟಾಪ್ ಮಾಡಿದ್ನಿ. ಇದು ವಿಡಿಯೋದಾಗ ನೋಡೋಕ್ಕಿಂತ ರಿಯಲ್ ಆಗಿ ನೋಡೋದ ಕಣ್ಣಿಗೆ ಒಂಥರ ಹಬ್ಬ ನೋಡ್ರಿ. ಇಂಥ ಗ್ರೀನರಿ ಎಲ್ಲ. ಒಂದು ಗುಡ್ಡ ಬಟ್ ಹಿಂಗೆ ಸುತ್ತಮುತ್ತ ಗುಡ್ಡ ಗುಡ್ಡನ. ಇಲ್ಲಿ ಹೈವೇ ಕಾಣತೈತೆ ನೋಡ್ರಿ. ಮತ್ತು ಹೈವೇ ಹೈವೇಕ ಸಮೀಪ ಬಂದು ನಾವೀಗ. ಇನ್ನು ಗ್ರೀನರಿ ಸ್ವಲ್ಪ ಕಮ್ಮಿ ಐತ್ರಿ ಅಂದ್ರು ನಾನು ಇನ್ನು ಜಾಸ್ತಿ ಶೂಟ್ ಮಾಡಕ್ಕೆ ಹೋಗಲ್ಲ ನೋಡ್ರಿ. ನಮ್ಮೂರು ಸುತ್ತದಷ್ಟ ತೋರಿಸಿದ್ನಿ. ಇದು ನಮ್ಮೂರಿಗೆ ಹೋಗೋ ದಾರಿ ರೀ.
ಇದು ಕಬ್ಬು ನೋಡ್ರಿ, ಇದು ಕಬ್ಬು ಐತಿ ಇಲ್ಲಿ. ನೋಡ್ರಿ ಗದ್ದೆ ಒಳಗೆ ಹೆಂಗೆ ನೀರು ನಿಂತಾವ. ಇದು ಭತ್ತನ ನೋಡ್ರಿ, ಭತ್ತಕ್ಕೆ ಜಾಸ್ತಿ ನೀರು ಬೇಕು, ಅದಕ್ಕೆ ನೀರು ಭಾಳ ನಿಲ್ಸಿದಾರ ಅವ್ರು ಹೊಲ್ದವ್ರು. ಇದು ನೋಡ್ರಿ ಎಷ್ಟು ಚಂದ ಕಾಣಿಸ್ತೈತೆ ಭತ್ತ, ರೌಂಡ್ ರೌಂಡ್ ರೌಂಡ್. ಅಲ್ಲಿ ಹೊಲ್ದಾಗ ಗಳೆ ಏನು ಹೊಡ್ಯಾತಾರ ನೋಡ್ರಿ ಎತ್ತ ತಗೊಂಡು. ಇಲ್ಲಿ ಇನ್ನೊಂದು ಕೆರೆ ಐತಿ ನೋಡ್ರಿ, ಇನ್ನೊಂದು ಕೆರೆ ಐತಿ ನೋಡ್ರಿ, ಅದು ಎಷ್ಟು ದೊಡ್ಡದೈತಿ. ಅಲ್ಲೊಂದು ಗುಡ್ಡ ಐತ, ಅದ್ ತಗೋಬೇಕಂತನ್ನಿ, ಅಷ್ಟು ಇದಾಗ್ಲಿಲ್ಲ ತಗೊಳಕ್ ವಿಡಿಯೋ, ಮಂದಿ ಇದ್ರಲ್ಲೇ. ಭಾಳ ಚಂದ ಐತದ ವ್ಯೂ, ತಗೋಬೇಕಂತನ್ರಿ, ಬಟ್ ಮಂದಿ ನಿಂತಿದ್ರ ಅನ್ನತ್ಲ ನಂಗೂ ಕಂಫರ್ಟಬಲ್ ಅನ್ಸ್ಲಿಲ್ಲ. ನೋಡ್ರಿ ಎಷ್ಟು ಗದ್ದೆಗಳ್ದಾಗ ನೀರು ನಿಂತಾವ ನೋಡ್ರಿ ನಮ್ಮ ಸೈಡ್ ಮಳೆಗೆ. ಈ ಗುಡ್ಡ ಇದಕ್ಕೆ ಪ್ಲೇನ್ ಮಾಡ್ಯಾರೇನೋ ರೀ, ಏನು ಮಾಡ ಏನರ ಮಾಡೋರು ಇರ್ಬೋದು, ಅದಕ್ಕೆ ಇದನ್ನೆಲ್ಲ ಸಾಫ್ ಮಾಡಿ ಪ್ಲೇನ್ ಮಾಡ್ಯಾರ ನೋಡ್ರಿ. ಇಂಥ ಮಳೆ ಒಳಗೂ ಏನು ಇದು ಕಾಣಿಸ್ತಲ್ಲಿ ಅಷ್ಟು ಸ ಇದನ್ನೆಲ್ಲ ಕೆ ಕ್ಲೀನ್ ಮಾಡ್ದಂಗೆ ಮಾಡಿಬಿಟ್ಟಾರ. ಇದು ಚೆಂಡು ಹೂವಿನ ತೋಟ ನೋಡ್ರಿ, ಚೆಂಡು ಹೂವು ಅದಾವಲ್ಲಿ, ಅಷ್ಟು ಕ್ಲಿಯರ್ ಕಾಣಿಸ್ತತ್ತ. ಚೆಂಡು ಹೂ ರೀ ಇವು, ಈಗ ಹಬ್ಬಕ್ಕೆಲ್ಲ ಬೇಕಲ್ರಿ, ಅದಕ್ಕೆ ಚೆಂಡು ಹೂವಿನ ತೋಟ ಮಾಡ್ಯಾರ ಇಲ್ಲಿ. ಇಲ್ಲಿ ಕಾಣಿಸ್ತಾವ ನೋಡ್ರಿ. ಇಲ್ಲಿ ಪ್ರಕೃತಿನ ಇಷ್ಟಪಡೋರಿಗೆ ಈ ವಿಡಿಯೋ ಇಷ್ಟ ಆಕೈತೆ ಅಂತ ಅನ್ಕೊಂಡೆ ನಾನು. ಪ್ರಕೃತಿ ಇಷ್ಟಪಡೋರಿಗೆ ಭಾಳ ಇಷ್ಟ ಆಕೈತೆ ನೋಡ್ರಿ ಗ್ರೀನರಿ ನೋಡೋದಂತಂದ್ರೆ. ಇದು ಈಶ್ವರಲಿಂಗ ಗುಡಿ ನೋಡ್ರಿ, ಇದು ಈಶ್ವರ ಐತಿ ಇಲ್ಲಿ. ಭಾಳ ಪವರ್ಫುಲ್, ಚೆನ್ನಮ್ಮನ ಕಾಲದ ಈಶ್ವರಲಿಂಗ ಅಂತ ಇದು ಭಾಳ ಪವರ್ಫುಲ್ ಐತಿ. ನಾವು ಬಂದಿರ್ತೇವ್ರಿ ಇಲ್ಲಿ. ನೀವು ನಮಸ್ಕಾರ ಮಾಡ್ಕೊಂಬಿಡ್ರಿ, ನಾನು ಏನು ಸನಕ್ಕೆ ಹೋಗಲ್ಲ, ಇಲ್ಲಿಂದನ ನಮಸ್ಕಾರ ಮಾಡಿ. ಫುಲ್ ನೋಡ್ರಿ ಕೆರೆ ತುಂಬಿ ನೀರು ಹೆಂಗೆ ಹರಿಯಾತೈತೆ ನೋಡ್ರಿ. ಹೆಚ್ಚಿನ ನೀರು ಇದು ಕೆರೆ ತುಂಬಿರ್ತೈತಲ್ಲ, ಅದು ಹೆಚ್ಚಿನ ನೀರು ಮತ್ತೆ ಬೇರೆ ಕಡೆ ಹೋಗಂಗಿರ್ತೈತಿ. ಇದು ಅಲ್ಲಿಂದ ಬರತೈತ್ರಿ. ಆಚೆ ಕಡೆ ಬೇರೆ ಕೆರೆ ಐತಿ, ಅಲ್ಲಿಂದ ನೀರು ಬರತೈತಿ ಇದು ಹೆಚ್ಚಿನ. ಫೈನಲಿ ಬಂತು ನೋಡ್ರಿ ನಮ್ದು ಡೆಸ್ಟಿನಿ ಸಾಯಿಬಾಬಾ ಮಂದಿರ ಬಂತ. ಇನ್ನೊಂದು ಸ್ವಲ್ಪ ದೂರ ಐತಿ, ಒಂದು ಇಪ್ಪತ್ತು ಹೆಜ್ಜೆ ಇರ್ಬೋದಷ್ಟ. ಹಂಗೆ ಮಾಡ್ಬಾರ್ದು. ಇದ ನೋಡ್ರಿ ಕಿತ್ತೂರಿಂದ ಸಾಯಿಬಾಬಾ ಟೆಂಪಲ್ ನೋಡ್ರಿ, ಇದು ಚಂದ ಐತಿ. ಇದು ಚೆನ್ನಮ್ಮ ಸರ್ಕಲ್ ನೋಡ್ರಿ ಕಿತ್ತೂರಿಂದ. ಕಿತ್ತೂರಿನವ್ರ ಆಸ್ಪಾಸ್ ಯಾರ್ಯಾರು ಅದಾರಲ್ಲ ಪ್ರತಿಯೊಬ್ಬರಿಗೂ ಗೊತ್ತಿರ್ತೈತಿ ಇದು ಕಿತ್ತೂರು ಚೆನ್ನಮ್ಮ ಸರ್ಕಲ್ ನೋಡ್ರಿ. ಇದು ಇದು ನಮ್ಮ ಒಂದು ಊರಿನ ಹೆಮ್ಮೆ ಅಂತ ಹೇಳ್ಬೋದು ನೋಡ್ರಿ. ಇದನ್ನು ನೋಡಿದ್ರಂತೂ ನಂಗೆ ಭಾಳ ಖುಷಿ ಆಕತಿ. ಹಾಯ್ ಫ್ರೆಂಡ್ಸ್, welcome back ನೋಡ್ರಿ. ಇವತ್ತು ಇಷ್ಟ ನೋಡ್ರಿ ಸಾಯಿಬಾಬಾ ಟೆಂಪಲ್ಗೆ ಹೋದ್ವು ನಾವು. ಅಲ್ಲಿಂದ ಬರಾಕನ ಲೇಟ್ ಆತ. ಉತ್ಸವಗನ ಒಂದು ಸ್ವಲ್ಪ ಹಾಸ್ಪಿಟಲಿಗೆ ತೋರಿಸ್ಕೊಂಡು ಬಂದು ರೀ. ಅದ ನಿನ್ನ ಫೀವರ್ ಬಂದಿದ್ದು ಅಂತ ಹೇಳಿದ್ನಲ್ಲ, ಅದಕ್ಕೆ ಒಂದು ಸ್ವಲ್ಪ ಹಂಗೆ ಮತ್ತು ಡಾಕ್ಟ್ರ್ ಕಡೆ ತೋರಿಸ್ಕೊಂಡು ಕರ ಮತ್ತೊಂದು ಆ್ಯಂಟಿಬಯೋಟಿಕ್ ಮತ್ತು ಈ ಥರದ ಪ್ಯಾರಾಸಿಟಮಾಲ್ ಇನ್ನೊಂದು ಒಂದು ಮೆಡಿಸನ್ ಮುಗ್ಯಾಕೆ ಬಂದಿತ್ತದ, ಅದಕ್ಕೆ ಮತ್ತು ಅದನ್ನೊಂದು ಬರೆದು ಕೊಟ್ಟರು. ಅದನ್ನಷ್ಟು ತೊಗೊಂಡ ಮತ್ತು ಗುರುವಾರ ಸಂತೆ ಇರ್ತೈತೆ ಅಂತ ಹೇಳಿದ್ನಲ್ಲ ರೀ, ಒಂದು ಸ್ವಲ್ಪ ಸಂತೆ ಎಲ್ಲ ತೊಗೊಂಡು ಬರಾಕನ ಟೈಮ್ ಒಂಬತ್ತು ಗಂಟೆ ಆಯ್ತು ನೋಡ್ರಿ. ನಾಲ್ಕು ಗಂಟೆಗೆ ಮನೆ ಬಿಟ್ಟಿದ್ದು, ನಡ್ಕೊಂತ ಹೋಗೋ ಮಟ್ಟ ಅಂದ್ರೆ ಎರಡು ತಾಸು ಆತ. ಮತ್ತು ಮನೆಗೆ ಬರೋ ಮಟ್ಟ ಅಂದ್ರೆ ಈಗ ಒಂಬತ್ತು ಗಂಟೆ ಆತ್ರಿ. ಅಲ್ಲೇ ಹಾಸ್ಪಿಟ್ಲ್ನಾಗ ಭಾಳ ಹೊತ್ತು ಟೈಮ್ ಹೋಗ್ಬಿಡುತ್ತೆ, ಅಲ್ಲೇ ಜ ಮಂದಿ ಜಾಸ್ತಿ ಇದ್ರೆ ಇವತ್ತು, ಹಿಂಗಾಗಿ ಅಲ್ಲೇ ಟೈಮ್ ಜಾಸ್ತಿ ಹೋತು. ಮತ್ತೇನು ಶೂಟ್ ಮಾಡೋಕ್ಕಾಗಲೇ ಇಲ್ಲ ನೋಡ್ರಿ ಇವತ್ತು. ಇವತ್ತು ಹೆನ್ಕಿ ವಿಡಿಯೋ ಹಾಕಿಲ್ಲ, ಗ್ಯಾಪ್ ಮಾಡೀನಿ ಇವತ್ತು. ಮತ್ತು ಯಾರು ಒಟ್ಟು ಇಂಟ್ರೆಸ್ಟ್ ಏನು ಇದಾಗಲಿಲ್ಲ ರೀ, ಅದಕ್ಕೆ ಮತ್ತು ಇರಲಿ ಬಿಡಿ ಇವತ್ತೊಂದಿನ ಗ್ಯಾಪ್ ಕೊಟ್ರತಂತ ಹೇಳಿ ನಂಗೆ ಒಂದು ಸ್ವಲ್ಪ ಟೈಮು ಸಿಗಲಿಲ್ಲ ಅನ್ನಂತಲೇ ನಾ ಇವತ್ತು ಹೆನ್ಕಿ ವಿಡಿಯೋ ಬಗ್ಗೆ ಇದನ್ನು ಮಾಡಲಿಲ್ಲ. ಇದ ನೋಡ್ರಿ ಇವತ್ತಿನ ರೊಟೀನ ಹೆಂಗೆ ಅನಿಸ್ತು ಹೇಳ್ರಿ. ಸ್ವಲ್ಪ ನಮ್ಮ ಊರು ಸುತ್ತಮುತ್ತಿನ ನೇಚರನ್ನ ತೋರ್ಸಾಕ ಟ್ರೈ ಮಾಡೀನಿ ವಿಡಿಯೋದಾಗ. ಮತ್ತು ನನಗೆ ಎಲ್ಲೆಲ್ಲಿ ಇಷ್ಟ ಆಕತ್ತಲ್ಲ.
ಅಲ್ಲೆಲ್ಲಿದು ಒಂದೊಂದು ಸೀನ್ರಿ ಯಾವ್ದು ನನಗೆ ಇಷ್ಟ ಆಗ್ತೈತಲ್ಲ ನಾ ಇದು ಅಂತಲ್ಲಿ ಇವೆಲ್ಲ ಸೀನ್ರಿಗಳು ಒಂದು ಸ್ವಲ್ಪ ವಿ ಇದನ್ನಷ್ಟೇ ವೀಡಿಯೋಗಳು ಮಾಡ್ಕೊಂಡೇನಿ ರೀ. ಸುತ್ತಮುತ್ತ ನಮ್ಮ ಊರು ಸುತ್ತಮುತ್ತ ಹಿಂಗೆ ಸಣ್ಣ ಸಣ್ಣ ಗುಡ್ಡ ಈ ಥರನ ಗುಡ್ಡ ಬೆಟ್ಟ ಸಣ್ಣನು ಈ ಥರನ ಅದಾವ್ರಿ ಎಲ್ಲ ಕಡೆ. ಭಾಳ ಚಂದ ಅನ್ನಿಸ್ತಿರ್ತೈತಿ. ಅದಕ್ಕೆ ನನಗೆ ಎಲ್ಲೆಲ್ಲಿ ನಡ್ಕೊಂತ ಬೇರೆ ಹೊಂಟಿದ್ದೇವಲ್ರಿ, ಹಿಂಗಾಗಿ ನಡಕ್ ನಡಕ್ಕೆ ನಂಗೆ ಎಲ್ಲಿ ಇಷ್ಟ ಆಕೈತಿ ಅಲ್ಲೆಲ್ಲ ಒಂದು ವೀಡಿಯೋಸ್ ಕ್ಲ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡ ಬಿಟ್ಟೇನಿ ರೀ. ನೋಡಿರಿ, ನಿಮಗೆ ಇಷ್ಟ ಆದ್ರೆ ದಯವಿಟ್ಟು ಸ್ಕಿಪ್ ಮಾಡ್ದೆ ನೋಡಿರಿ. ನೇಚರ್ ಗ್ರೀನರಿ ಯಾರು ಇಷ್ಟಪಡ್ತಾರಲ್ಲ ಖಂಡಿತ ಈ ವ್ಲಾಗ್ ಇಷ್ಟ ಆಕತ್ತೆ ಅಂತ ಹೇಳಿ ಅನ್ಕೋತೇನೆ ನಾನು. ಭಾಳ ಚಂದ ಇದೈತಿ ಬಂದವೆ ವಿಡಿಯೋಸ, ಮತ್ತು ನೋಡಿ ಸಪೋರ್ಟ್ ಮಾಡಿರಿ. ಮತ್ತು ಇಷ್ಟತನ ಯಾರು ನೋಡಿದಾರೆ ಇದು ಟೈಮ್ ಕೊಟ್ಟ ನಮ್ಮ ವಿಡಿಯೋ ಯಾರು ನೋಡಿದಾರೆ ಪ್ರತಿಯೊಬ್ಬರಿಗೂ ಧನ್ಯವಾದ ರೀ. ಮತ್ತು ಹಂಗೆ ನಿಮ್ಮ ವಿಡಿಯೋ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೇನು ಇದಿರೋದಿಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಮ್ಮ ಫಸ್ಟ್ ವಿಡಿಯೋ ವಿಡಿಯೋ ಯಾವಾಗ ಹಾಕ್ತೇವಲ್ಲ ನೋಟಿಫಿಕೇಷನ್ ನಿಮಗೆ ಬರ್ತಾವೆ. ನೀವು ಆಗ ಬೇಕಾದರೂ ನೋಡ್ಬೋದು, ಇಲ್ಲ ನಿಮ್ಮ ಟೈಮ್ ಸಿಕ್ಕಾಗಾದರೂ ನೀವು ನಮ್ಮ ಇದನ್ನು ಓಪನ್ ಮಾಡ್ಕ್ಯಾರ ನೋಟಿಫಿಕೇಷನ್ ಓಪನ್ ಮಾಡ್ಕ್ಯಾರ ನೀವು ವಿಡಿಯೋಸ್ ನೋಡ್ಬೋದು ರೀ. ಮತ್ತು ಇಷ್ಟತನ ಯಾರು ತಮ್ಮ ಸಮಯ ಕೊಟ್ಟು ವಿಡಿಯೋ ನೋಡಿದ್ದೀರಿ ಪ್ರತಿಯೊಬ್ಬರಿಗೂ ಧನ್ಯವಾದ ರೀ. ಮತ್ತೆ ಸಿಗೋಣ್ರಿ ಇನ್ನೊಂದು ವಿಡಿಯೋದೊಂದಿಗೆ. ಬಾಯ್ ರೀ.